ಆನೇಕಲ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮತ್ತು ಶ್ರೀ ಮಹರ್ಷಿ ಮರ್ದಿನಿ ಮತ್ತು ಕರಿಯಂಗಣ್ಣ ದೇವಾಲಯದಲ್ಲಿ ಫೆಬ್ರವರಿ 20 ಮತ್ತು 21ನೇ ತಾರೀಕಿನಂದು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ 14ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಮಹರ್ಷಿ ಮರ್ದಿನಿ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಜಿ ಸರ್ವೇಶ್ ರವರು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ 14ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಚಂಡಿಕಾ ಹೋಮ, ಕೋಲಾಟ, ವೀರಗಾಸೆ, ಕಳಶಾಭಿಷೇಕ, ವಿಶೇಷ ಅಲಂಕಾರ, ವಿಶೇಷ ಪೂಜೆ, ಭರತನಾಟ್ಯ, ವೇದಿಕೆ ಕಾರ್ಯಕ್ರಮ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು, ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಆಧ್ಯಾತ್ಮಿಕ ಚಿಂತಕರು ಭಾಗವಹಿಸಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಮಹರ್ಷಿ ಮರ್ದಿನಿ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಜಿ ಸರ್ವೇಶ್ ರವರು ತಿಳಿಸಿದರು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಆನೇಕಲ್ ತಾಲೂಕಿನ ಅತ್ತಿಬೆಲೆ ಹೋಬಳಿಯ ಸಮೀಪದಲ್ಲಿರ್ತಕ್ಕಂಥ ಮಂಚನಹಳ್ಳಿ ಗೆಸ್ಟ್ಲೈನ್ ಹೋಟೆಲ್ ರೋಡಲ್ಲಿ ಮಂಚನಹಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಮಹಿಷಮರ್ದಿನಿಯ ಸಾನ್ನಿಧ್ಯ ಸುಮಾರು ನಮ್ಮ ಸೂರ್ಯೋದಯ ಚಾನಲ್ನವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಡೀ ಕರ್ನಾಟಕ ಜನತೆಯಲ್ಲ, ಇಡೀ ದೇಶಕ್ಕೆ ತಿಳಿಸ್ಬೇಕು ಅಂತೇಳಿ ಅವರು ಸತತವಾಗಿ ಪ್ರಯತ್ನ ಪಡ್ತಾಯಿದ್ದಾರೆ. ಅದ್ರ ಜೊತೆಯಲ್ಲಿ ನಮಗೂ ಕೂಡ ಒಳ್ಳೆ ಹುಮ್ಮಸ್ಸು ಕೊಡ್ತಾಯಿದ್ದಾರೆ. ಜಗತ್ತಿಗೆಲ್ಲ ಈ ನಮ್ಮದು ರೇಣುಕಾ ಯಲ್ಲಮ್ಮ ದೇವಿಯ ವಾರ್ಷಿಕೋತ್ಸವ 14ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಪ್ರತಿ ವರ್ಷದಂತೆ ವಿಜೃಂಭಣೆಯಾಗಿ ನಡ್ಕೊಂಡು ಬರ್ತಾ ಇದೆ. ಇದು ವರ್ಷ ವರ್ಷವೂ ಕೂಡ ಅಭಿವೃದ್ಧಿಯಾಗಿ ಬರ್ತಾ ಇದೆ ಹೊರತು ಕುಂಠಿತ ಆಗಲಿಲ್ಲ. ತಾಯಿಯ ಒಂದು ಅನುಕರಣೆಯಿಂದ ಆ ಮಹಾತಾಯಿ ಜಗನ್ಮಾತೆ ನಮಗೆ ಆ ಶಕ್ತಿ ತುಂಬ್ಕೊಂಡು ಬರ್ತಾ ಇದೆ. ಇದೇ ತಿಂಗಳು 20ನೇ ತಾರೀಕು ಹೋಮ ಹವನಗಳು ನಡೆದು ನಮ್ಮ ಮಂಜುನಾಥ ಮತ್ತು ಪ್ರವೀಣ್ ತಂತ್ರಿಗಳ ನೇತೃತ್ವದಲ್ಲಿ ಅವರು ಸಾಯಂಕಾಲ ಎಲ್ಲ ಹೋಮ ಹವನಗಳು ನಡೆದು ಬೆಳಗ್ಗೆ ಚಂಡಿಕಾ ಯಾಗ ಮತ್ತು ಮಧ್ಯಾಹ್ನ ವೀರಗಾಸೆ ಕುಣಿತ ಮತ್ತು ಮಹಾಪ್ರಸಾದ ಮತ್ತು ಗುರುಗಳು ಕೂಡ ಮಧ್ಯಾಹ್ನ ಸುಮಾರೊಂದು 20ನೇ ತಾರೀಕಿಗೆ ಅವರು ಎಲ್ಲರೂ ಸ್ವಾಮೀಜಿಯವರು ಬರ್ತಾರೆ. ಶ್ರೀ ಶ್ರೀ ಶಿವ ಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು, ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠ ಸುಜ್ಞಾನ ಪೀಠ ಅರಮನೆಹಳ್ಳಿ ಕಡೆಯಿಂದ ಮತ್ತು ಶ್ರೀ ಶ್ರೀ ಜಗದ್ಗುರು ಅನಂತ ವಿಭೂಷ ಕಾಳಹಸ್ತಿ ಸರಸ್ವತಿ ಮಹಾಸ್ವಾಮಿಗಳು ಮತ್ತು ತುಮಕೂರಿಂದ ಜ್ಞಾನಾನಂದಪುರಿ ಮಹಾಸ್ವಾಮಿಗಳು ಮತ್ತು ಪರಮಪೂಜ್ಯ ಶ್ರೀ ಅಭಿನವ HR ಮಹಾಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಹಾಗೂ ನೀಲಕಂಠ ಸ್ವಾಮೀಜಿಗಳು ಮತ್ತು ನಮ್ಮ ಉಮೇಶ್ ಗುರೂಜಿಗಳತಕ್ಕಂತಹ ಅಂತಾರಾಷ್ಟ್ರೀಯ ಜ್ಯೋತಿಷ್ಯ ಅವರು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಇಸ್ಕಾನ್ ಟೆಂಪಲಲ್ಲಿರ್ತಕ್ಕಂಥ ಶ್ರೀ ಮಹಾನ್ ಗೋಪಾಲ್ ದಾಸ್ ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಸ್ವಾಮೀಜಿಗಳು ರಾಮಯ್ಯ ಸ್ವಾಮಿಗಳು ಮತ್ತು ನಮ್ಮ ಇದರಲ್ಲಿಂದ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದಿಂದ ಸಾರಿಗೆ ಸಚಿವರಾದಂಥ ಮತ್ತು ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ ವಿಧಾನಸಭಾ ಸದ್ಯ ಆನೇಕಲ್ ತಾಲೂಕಿನ ಶಿವಣ್ಣ ಅವರು ಬರ್ತಾಯಿದ್ದಾರೆ. ಮತ್ತು ಮಾಜಿ ಮಂತ್ರಿಗಳಾದಂಥ ಕೇಂದ್ರ ನಾರಾಯಣಸ್ವಾಮಿಯವರು ಮತ್ತು ತಮ್ಮಣ್ಣನವರು, ಮಾಜಿ ಸಾರಿಗೆ ಸಚಿವ ಮದ್ದೂರು ವಿಧಾನ ಕ್ಷೇತ್ರದಿಂದ ಮಾಜಿ ಮತ್ತು RK Ramesh ಸಾಹೇಬರು ಕೂಡ ಬರ್ತಾಯಿದ್ದಾರೆ. ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಸಕಲಕ್ಕೆ ಅವ್ರು ಬಂದು ಅವರೊಂದು ಆಶೀರ್ವಾದದಿಂದ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಜನತೆ ಬಂದು ಆನಂದವಾಗಿರಬೇಕಾಗ್ತದೆ ಅಂತೇಳಿ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಈ ಮಾಡಲಿಕ್ಕೆ ಯಾಕೆಂದರೆ ಪುರಾತನ ಕಾಲದಿಂದ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ನೋಡಿದಾಗ ಆಗೆಲ್ಲ ನಾವು ಏನು ಇಲ್ಲಿಲ್ಲ, ಹೋರಾಟ ಮಾಡಿದ್ದು ಹೊಟ್ಟೆಗೆ ಬಟ್ಟೆಗೆ ಹೋರಾಟ ಮಾಡ್ತಾಯಿದ್ದಿದ್ದು ನಮ್ಮ ಕಂಡಂಗೆ. ಆವಾಗೆಲ್ಲ ಶಾಂತಿ, ನೆಮ್ಮದಿ, ಬೆಳೆ ಎಲ್ಲ ಕಾಲ ಕಾಲಕ್ಕೆ ಮಳೆವಾಗಿ ಬೆಳೆ ಬಂದು ಆನಂದವಾಗಿರ್ತಾಯಿದ್ವಿ. ಆವಾಗೆಲ್ಲ ಹಣ ಇರಲಿಲ್ಲ, ಭಕ್ತಿ ಇತ್ತು ಮತ್ತು ಹಸಿವಿನ ಬೆಲೆ ಗೊತ್ತಾಗ್ತಾಯಿತ್ತು, ಭಾರಿ ಆನಂದವಾಗಿತ್ತು. ಇವತ್ತಿನ ಕಾಲಘಟ್ಟದಲ್ಲಿ ನಮಗೆ ಹಣ ಬಂದು ಮನುಷ್ಯನ ಗುಣನ ನುಂಗಿದೆ. ಅದು ಬರಬೇಕು ಅಂತೇಳಿ ಈ ತಾಯಿ ಜಗನ್ಮಾತೆ ಗುಣ ಬರಬೇಕು ಅಂತೇಳಿ ತಾಯಿ ಜಗನ್ಮಾತೆ ಅಲ್ಲಲ್ಲಲ್ಲಲ್ಲಲ್ಲಿ ಸಾನ್ನಿಧ್ಯಗಳು ಮಠಗಳು ಯಾಕಿರಬೇಕು ಅಂತಂದರೆ, ಅಲ್ಲಿ ನಾವು ಮುಂದೆ ಎಲ್ಲ ಊರ ಪಕ್ಕದಲ್ಲಿ ಒಂದು ಮಶಾಣ ಇತ್ತು. ಯಾಕೆಂತಂದರೆ ನಮ್ಮ ಅಹಂಕಾರ ತೊಲಗಲಿ, ಇವತ್ತೆಲ್ಲ ನಾಳೆ ಆ ಜಾಗಕ್ಕೆ ನಾವು ಹೋಗ್ತೀವಿ ಅನ್ನೋ ಒಂದು ಪರಿಸರನ ನೋಡಿ ಕಲಿಬೇಕಾಗಂಥ ಸಂದರ್ಭ ಬರ್ತಾಯಿತ್ತು. ಇವತ್ತಿನ ಎಲ್ಲ ಬಿಟ್ಟು ಹೋಗಿರೋದೆ, ಈ ಮಠಗಳು ಕೂಡ ಬಿಟ್ಟು ಹೋಗ್ತಾ ಇದೆ. ಅದನ್ನೆಲ್ಲ ತಿರ್ಗಾ ಮತ್ತೆ ಪುನರನ ನಡಿಬೇಕು. ಮತ್ತು ಸಾನ್ನಿಧ್ಯಗಳು ಕೂಡ ಭಕ್ತಿ ಎಲ್ಲ ದೇವಸ್ಥಾನಗಳು ಇವತ್ತಿನ ಆಗಿ ಅದು ಎಲ್ಲಿ ಕ್ಷೇತ್ರ ಇರಬೇಕು, ಏನೇನು ಎಲ್ಲೆಲ್ಲಿರಬೇಕು, ಏನೇನು ಇರಬೇಕು ಅಂತೇಳಿ ಗುರುಗಳ ಮುಖಾಂತರ ನಮ್ಗೆ ಗೊತ್ತು ಮಾಡಿಕೊಂಡು ಮಾಡಿದಾಗ ಅದಕ್ಕೆ ಬೆಲೆ ಇರ್ತದೆ. ಆದ್ದರಿಂದ ಆ ಗುರುಗಳು ಬಂದರೆ ಏನಾಗ್ತದೆ ಅಂದರೆ, ಆ ಪಾದ ಸ್ಪರ್ಶ ಆದಾಗ ನಮಗೆ ಸಂಸ್ಕಾರ, ಕಲ್ಚರ್ ಅಂತ ವೃದ್ಧಿ ಆದಾಗ ನಮಗೆ ಅದೊಂದಿದೆ. ಯಾಕಂದರೆ ಈ ಒಂದು ಸಾನ್ನಿಧ್ಯಗಳೇನೆಂದರೆ ಒಂದು ಶಾಲೆ ಇದ್ದಂಗೆ, ಆ ಗುರುಗಳು ಅನ್ನೋದ್ರು ಮಾಸ್ಟ್ರ್ ಇದ್ದಂಗೆ. ನಾವು ಯಾವ ಸ್ಕೂಲಲ್ಲಿ ಯಾವ ರೀತಿ ನಾವು ಒಂದು ವಿದ್ಯಾಭ್ಯಾಸ ABCD ಆ ಕಲಿತ್ಕೊಂಡು ಒಂದು ಪುಸ್ತಕ ಕೊಟ್ಟರೆ ಓದೋಕ್ಕಂಥ ಶಕ್ತಿ ಬಂದು ಅದರಿಂದ ನಾವು ಜ್ಞಾನ ಸಂಪಾದನೆ ಮಾಡಿ ಒಂದು ದುಡಿಮೆ ಮಾಡ್ತೀವೋ, ಅದೇ ಪ್ರಕಾರವಾಗಿ ಸಾನ್ನಿಧ್ಯ ಒಂದು ಶಾಲೆ ಇದ್ದಂಗೆ, ಗುರುಗಳೊಂದು ಮೇಷ್ಟ್ರಿದ್ದಂಗೆ. ನಾವು ವಿದ್ಯೆ ಕಲಿಯೋದೇನೆಂದರೆ ಸಂಸ್ಕಾರ. ಆ ಸಂಸ್ಕಾರ ಶರೀರ ಬಿಟ್ಟು ಹೋದ್ರೂ ಕೂಡ ಮುಂದಿನ ಜನ್ಮಕ್ಕಂತೂ ಆ ಸಂಸ್ಕಾರ ಇದ್ದಾಗ ಆ ಬುದ್ಧಿ ನಮಗೆ ಎಲ್ಲೂ ಹೋಗಿಲ್ಲ, ಡಿಪಾಸಿಟ್ ಇದ್ದಂಗೆ. ಅದರಿಂದ ಸಾನ್ನಿಧ್ಯಗಳಲ್ಲಿ ನಾವು ಓದಿ ಮಾಡಿದಾಗ ನಮಗೆ ಆನಂದ ಸಿಗ್ತದೆ. ಆ ಆನಂದ ಏನಂದರೆ ಜಾತ್ರೋ ವಾರ್ಷಿಕೋತ್ಸವ ಅಂದರೆ ವರ್ಷಕ್ಕೊಂದು ಸರಿ ಉತ್ಸವಗಳು, ಎಲ್ಲ ಆತ್ಮಗಳು, ಆ ಎಲ್ಲ ಭಗವಂತ ಎಲ್ಲರಲ್ಲೂ 84 ಲಕ್ಷ ಜೀವರಾಶಿಗಳಲ್ಲೂ ಕೂಡ ಪರಮಾತ್ಮನೇ ಇರ್ತಾನೆ. ಆದರೂ ನೀರು ಒಂದೇ, ಹಲವಾರು ಬಾಟ್ಲಲ್ಲಿರ್ಬೋದು, ಕ್ಯಾನಲ್ಲಿರ್ಬೋದು, ಒಂದು ಟ್ಯಾಂಕಲ್ಲಿರ್ಬೋದು, ಸಮುದ್ರದಲ್ಲಿರ್ಬೋದು, ಎಲ್ಲ ನೀರೇ. ಆದರೆ ಆ ಭಗವಂತ ನಾನು ಒಬ್ಬನೇ, ಇದು ಕೂಡ ಪ್ರತಿಯೊಬ್ಬ ಜೀವರಾಶಿನಲ್ಲಿ ಕೂಡ ಅವನೇ ಇರ್ತಾನೆ. ಅವನೇ ಇದ್ದಾಗ ಒಬ್ಬೊಬ್ಬರು ಮಕ್ಕಳು ಆ ಜಾತ್ರೆ ನಡೆಯುವಂಥ ಸಮಯದಲ್ಲಿ ಒಂದು ಆಟ ಸಾಮಾನು ನೋಡಿದಾಗ ಆತ್ಮ ಆನಂದ ಆಗ್ತದೆ, ಇನ್ನೊಬ್ಬನಿಗೆ ಮಿಠಾಯಿ ನೋಡಿದಾಗ ಆನಂದ ಇರ್ತದೆ, ಒಬ್ಬರು ದೇವ್ರು ನೋಡಿದಾಗ ಆನಂದ. ಅದನ್ನು ವರ್ಷಕ್ಕೊಂದು ಎಲ್ಲ ಆತ್ಮಗಳು ಉತ್ಸವ ಅಂತೀವಿ, ವಾರ್ಷಿಕೋತ್ಸವ ಅಂತೀವಿ. ಆ ಪ್ರಕಾರವಾಗಿ ಎಲ್ಲ ಆನಂದ. ಆವತ್ತು ಶರೀರನ ಪ್ರತಿದಿನ ತೊಳಿಬೋದು ನಾವು, ಆದರೆ ಆತ್ಮನ ತೊಳಿಲಿಕ್ಕೆ ಸಾಧ್ಯ ಇಲ್ಲ. ಆತ್ಮನ ತೊಳಿಬೇಕು ಅಂತಂದರೆ ಇಂಥ ಒಂದು ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಹೋದಾಗ ಆಟೋಮೆಟಿಕ್ನಲ್ಲಿ ಆ ಪರಮಾತ್ಮ ಆ ಜಾಗದಲ್ಲಿ ಶುದ್ಧಿ ಆಗ್ತದೆ. ಶುದ್ಧಿ ಆದಾಗ ಯಾವ ರೀತಿ ಕನ್ನಡಿನಲ್ಲಿ ನೀರು ಧೂಳು ತುಂಬಿಕೊಂಡಿದ್ರೆ ಯಾವ ರೀತಿ ಶುದ್ಧಿಯಾಗಿ ಕಾಣಿಸ್ತದೋ ಆ ರೀತಿ ಆತ್ಮ ಆನಂದಾಗಿರ್ತದೆ ಅನ್ನೋದನ್ನು ಎಲ್ಲರಿಗೂ ಗೊತ್ತಾಗಿ ನಮ್ಮ ಸಂಸ್ಕಾರ, ಹಿಂದೂ ಸನಾತನ ಧರ್ಮ ಇವತ್ತಿನ ದಿವಸ ದಿನೇ ದಿನೇ ನಮಗೆ ಹಣ ಬಂದು ಬಿಟ್ಟು ಹೋಗ್ತಾಯಿದೆ. ಅದು ಆಗಬಾರ್ದು. ಆ ಪರಮಾತ್ಮನ ಹತ್ರ ಹೋದಾಗ ನಮಗೆ ಅಜ್ಞಾನವನ್ನು ತೊಲಗಿ ಜ್ಞಾನಕ್ಕೆ ಬರುವಂಥ ಸಮಯ ಕೂಡಿ ಬರ್ತದೆ. ಇನ್ನು ಮುಂದಿನ ಒಳ್ಳೆಯ ದಿನಗಳು ಬರ್ತದೆ ಅಂತ ಪರಮಾತ್ಮನಲ್ಲಿ ಕೇಳಿಕೊಂಡು ಎಲ್ಲರೂ ಕೂಡ ನಾವು ಕಾಲ ಕಾಲಕ್ಕೆ ಮಳೆ ಬೆಳೆ ಆದಾಗ ನಾವೆಲ್ಲ ಸುರಕ್ಷಿತವಾಗಿರ್ತೀವಿ ಅಂತೇಳಿ ಆ ಪರಮಾತ್ಮನಲ್ಲಿ ಎಲ್ಲರೂ ಬಂದು ಕೇಳಿಕೊಂಡು ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಅಂಥೇಳಿ ಇಂಥ ನಮ್ಮ ಸೂರ್ಯೋದಯ ಟಿವಿಯವರಿಗೆ ಇಂಥ ಒಂದು ಒಳ್ಳೊಳ್ಳೆ ಕೆಲಸ ಮಾಡಲಿಕ್ಕೆ ಭಗವಂತ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಈ ಮೂಲಕ ತಿಳಿಸಿ, ನಾವು ಎಲ್ಲರಿಗೂ ಎಲ್ಲ ನಮ್ಮ ರಾಜ್ಯದ ಜನತೆ ಬರಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಗುರುಭ್ಯೋ ನಮಃ. ಇದೇ ತಿಂಗಳು 20, 21 ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ವಾರ್ಷಿಕೋತ್ಸವ ಇರುತ್ತದೆ ಮತ್ತು ಹೋಮ ಇರುತ್ತದೆ. ಎಲ್ಲರೂ ಸದ್ಭಕ್ತರು ಬರಬೇಕಂತ ವಿನಂತಿ. ಹಾಗೆ ಪ್ರಸಾದ, ಮಹಾಪ್ರಸಾದ ಇರುತ್ತೆ, ಹಾಗೆ ಪಲ್ಲಕ್ಕಿ ಉತ್ಸವ ಇರುತ್ತೆ. ಎಲ್ಲ ಬಂದು ಆಗಮಿಸಬೇಕು.